ಅಫ್ಜಲ್ಪುರ್ ತಾಲೂಕು ಕನ್ನಡ ರಾಜ್ಯೋತ್ಸವದ ವೇದಿಕೆ ಕಾರ್ಯಕ್ರಮಕ್ಕೆ ಶಾಸಕ ಎಂ ವೈ ಪಾಟೀಲ್ ಗೈರಾಗಿದ್ದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಜೊತೆಗೆ ಇನ್ನಿತರ ಕನ್ನಡ ಪರ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿ ಕಾರ್ಯಕ್ರಮ ಬಹಿಷ್ಕಾರ ಹಾಕಿ ಹೊರ ನಡೆದಿದ್ದಾರೆ. ಪಟ್ಟಣದ ತಹಸೀಲ್ದಾರ್ ಕಾರ್ಯಾಲಯ ಎದುರುಗಡೆ ಇರುವ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ನಡೆದ 70ನೇ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಶಾಸಕರು ಗೈರಾಗಿದ್ದರು. ಬೆಳಗ್ಗೆ ತಹಸೀಲ್ದಾರ್ ಕಚೇರಿಯಲ್ಲಿ ಧ್ವಜಾರೋಹಣ ನೆರವೇರಿಸಿ ವೇದಿಕೆ ಕಾರ್ಯಕ್ರಮಕ್ಕೆ ಬಾರದೆ ಶಾಸಕರು ಅನ್ಯ ಕಾರ್ಯಕ್ರಮದ ನಿಮಿತ್ತ ಬೇಗನೆ ತೆರಳಿದರು. ಇದರಿಂದ ತಹಸೀಲ್ದಾರ್ ಹಾಗೂ ಕನ್ನಡಪರ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿ ಶಾಸಕರು ಕಾರ್ಯಕ್ರಮಕ್ಕೆ ಬಾರದೆ ಕನ್ನಡಕ್ಕೆ ಅಗೌರವ ತೋರಿದ್ದಾರೆ. ಅನೇಕ ಸಾಧಕರು ಹಾಗೂ ಪ್ರತಿಭೆಗಳು ಶಾಸಕರಿಂದ ಪ್ರಶಸ್ತಿ ಪಡೆದುಕೊಳ್ಳುವವರಿದ್ದರು. ಶಾಸಕರು ಬಾರದೆ ಇದ್ದುದರಿಂದ ಅವರೆಲ್ಲರಿಗೂ ನಿರಾಶೆ ಮೂಡಿದೆ ಎಂದು ಹೇಳಿ ಅನೇಕ ಕನ್ನಡಪರ ಸಂಘಟನೆ ಕಾರ್ಯಕರ್ತರು ಕಾರ್ಯಕ್ರಮಕ್ಕೆ ಬಹಿಷ್ಕಾರ ಹಾಕಿ ಹೊರ ನಡೆದಿದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು. ಕನ್ನಡ ರಾಜ್ಯೋತ್ಸವಕ್ಕೆ ಬರದ ಶಾಸಕರಿಗೆ, ಕನ್ನಡ ರಾಜ್ಯೋತ್ಸವ ಬರದ ಶಾಸಕರಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ರಾಜ್ಯೋತ್ಸವ ಕಾರ್ಯಕ್ರಮ ಪ್ರತಿ ವರ್ಷ ನವೆಂಬರ್ 1ನೇ ತಾರೀಕಿಗೆ ನಡೀತದ. ಆ ಕಾರ್ಯಕ್ರಮಕ್ಕೆ ಈ ಕನ್ನಡದ ನಾಡಿನ ಮಕ್ಕಳ ಓಟ್ ತಗೊಂಡು, ಮತ ಹಾಕೊಂಡು ಈ ಕನ್ನಡದ ಭೂಮಿ ಮೇಲೆ ಅಧಿಕಾರ ಮಾಡ್ತಕ್ಕಂಥ ಎಂ ವೈ ಪಾಟೀಲ್ ಅವರು ಕಾಟಾಚಾರಕ್ಕೆ ಬಂದು ಆ ಒಂದು ಧ್ವಜಾರೋಹಣ ಮಾಡಿ ಹೋಗ್ಯಾರ ಅಷ್ಟೇ. ಆದರೆ ಈ ಒಂದು ವೇದಿಕೆಯಲ್ಲಿ ಸನ್ಮಾನದ, ಸಾಧಕರ ಸನ್ಮಾನ ಇರ್ತಿರ್ತದ, ಕನ್ನಡ ನುಡಿ ಕಾರ್ಯಕ್ರಮವನ್ನು ನಾವು ಬಹಳ ವಿಜೃಂಭಣೆ ಮಾಡೋದಿರ್ತಿರ್ತದ. ನಾಡಿನ ಎಲ್ಲ ಸಾಹಿತಿಗಳು, ಸಾಧನೆ ಮಾಡಿರುವಂತ ಮಕ್ಕಳು ಬಂದಿರ್ತಾರ. ಅವ್ರು ಈ ಶಾಸಕರ ಸಮ್ಮುಖದಲ್ಲಿ ಏನಪ್ಪಾ ಅಂದ್ರೆ ಕಾರ್ಯಕ್ರಮ ಮೆರುಗು ಕೊಡ್ಬೇಕಾಗಿರ್ತದ. ನೀವೊಬ್ಬ ಜನಪ್ರತಿನಿಧಿ, ಶಾಸಕರು, ನೀವೊಬ್ಬ ಜನಪ್ರತಿನಿಧಿಯಾಗಿ ಈ ನಮ್ಮ ನಿರ್ಲಕ್ಷ್ಯ ಮಾಡಿ ಬೇಕಾಬಿಟ್ಟಿಯಾಗಿ ಇದು ಬೇಡ, ಈ ಕಾರ್ಯಕ್ರಮ ನಾವು ಬೇಕಾಗಿಲ್ಲ ಅಂತ ಹೇಳಿ ಏನಪ್ಪಾ ಅಂತಂದ್ರೆ ನೀವು ನಿಮ್ಮ ಕೆಲಸಕ್ಕೆ ಹೋಗ್ತೀರಪ್ಪ ಅಂತಂದ್ರೆ ಇದು ಯಾವ ನ್ಯಾಯ ಶಾಸಕರೇ? ನಿಮಗೆ ನಾವು ಇವತ್ತು ನಾವು ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀವಿ, ಇದು ಯಾವ ನ್ಯಾಯ? ನೀವು ಇರಲೇಬೇಕು. ಕನ್ನಡದ ಮಕ್ಕಳ ಓಟ್ ತಗೊಂಡಿಲ್ಲ, ನೀವು ವಿಧಾನಸೌಧಕ್ಕೆ ಹೋಗಿಲ್ಲ, ನೀವು ಏನ್ ಮಾಡೀರಿ? ನೀವು ಎದಕ್ಕೆ ಹೋಗಿ ಸಿಎಂ ಅನ್ಕತ್ತೀರಾ? ಇವತ್ತು ಹೋಗಿ ಏನ್ ಸಿಎಂ ಪಟ್ಟ ಪಡ್ಕೋತೀರಿ? ಇವತ್ತು ಹೋಗಿ ಇವತ್ತು ಕಾರ್ಯಕ್ರಮ ಗೈರ್ಹಾಜರಾಗಿ ಇವತ್ತು ಮಂತ್ರಿ ಸ್ಥಾನ ತಗೋತೀರಾ? ಇಲ್ಲ, ಯಾಕೆ ಇವತ್ತು ಇರಬೇಕಾಗಿತ್ತು ನೀವು? ನೀವು ಇರಬೇಕಾಗಿತ್ತು.